ನಮಸ್ಕಾರ ಸ್ನೇಹಿತರೆ, Sneha Loka KK channelಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇನ್ನೇನು ನವರಾತ್ರಿ ಹಬ್ಬ ಬರುತ್ತಿದೆ. ಈ ಬಾರಿ ಸೆಪ್ಟೆಂಬರ್ 22ನೇ ತಾರೀಕು ಸೋಮವಾರದಿಂದ ನವರಾತ್ರಿಯು ಪ್ರಾರಂಭವಾಗುತ್ತದೆ. ನವರಾತ್ರಿಯ 9 ದಿನವೂ ದುರ್ಗಾ ಮಾತೆಯ 9 ರೂಪಗಳನ್ನು ಪೂಜಿಸಲಾಗುತ್ತದೆ. ನವರಾತ್ರಿಯ ಮೊದಲನೇ ದಿನದಂದು ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಮಾಡಿ ಒಂದೊಂದು ದಿನವೂ ದುರ್ಗಾ ಮಾತೆಯ ಒಂದೊಂದು ರೂಪದ ದೇವಿಯನ್ನು ಆ ಕಳಸಕ್ಕೆ ಆವಾಹನೆ ಮಾಡಿ ಪೂಜಿಸುತ್ತಾರೆ. ಹಾಗಾದರೆ ನವರಾತ್ರಿಯ ಮೊದಲನೇ ದಿನದಂದು ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಹೇಗೆ ಮಾಡಬೇಕು ಎಂಬ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ನವರಾತ್ರಿಯಲ್ಲಿ ಅತ್ಯಂತ ಮುಖ್ಯವಾದದ್ದು ಎಂದರೆ ಘಟಸ್ಥಾಪನೆ, ಕಳಸ ಸ್ಥಾಪನೆ ಮತ್ತು ಅಖಂಡ ದೀಪವನ್ನು ಹಚ್ಚುವುದು. ಯಾರೆಲ್ಲ ನವರಾತ್ರಿಯ ಪೂಜೆಯನ್ನು ಮಾಡ್ತೀವಿ ಅಂತ ಅಂದ್ಕೊಂಡಿರ್ತೀರೋ ಅವರೆಲ್ಲರೂ ಕೂಡ ನಿಮ್ಮ ಮನೆಯಲ್ಲಿ, ದೇವರ ಮನೆಯಲ್ಲಿ ನವರಾತ್ರಿಯ ಮೊದಲನೇ ದಿನದಂದು ಕಳಸವನ್ನು ಸ್ಥಾಪನೆ ಮಾಡಿ 9 ದಿನಗಳ ಕಾಲ ದುರ್ಗಾ ಮಾತೆಯ 9 ರೂಪಗಳನ್ನು ಪೂಜಿಸಬೇಕು. ಮೊದಲಿಗೆ ನೀವು ಯಾವ ಜಾಗದಲ್ಲಿ, ಯಾವ ಸ್ಥಳದಲ್ಲಿ ಈ ಒಂದು ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆ ಮಾಡ್ತೀರೋ ಆ ಜಾಗವನ್ನು ಸ್ವಚ್ಛ ಮಾಡ್ಕೊಳ್ಳಿ. ಸ್ವಚ್ಛ ಮಾಡಿದ ನಂತರ ಅಲ್ಲಿ ಒಂದು ಪೀಠ ಅಥವಾ ಟೇಬಲನ್ನು ಇಟ್ಟು ಅದರ ಮೇಲೆ ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಬಿಡಿಸಿ, ನಂತರ ಆ ಅಷ್ಟದಳ ಪದ್ಮ ರಂಗೋಲಿಗೆ ಸ್ವಲ್ಪ ಅರಿಶಿನ ಕುಂಕುಮವನ್ನು ಅರ್ಪಿಸಿ ಅದರ ಮೇಲೆ ಒಂದು ತಟ್ಟೆಯನ್ನು ಇಟ್ಟು, ಬೆಳ್ಳಿ ಅಥವಾ ತಾಮ್ರ ಅಥವಾ ಹಿತ್ತಾಳೆಯ ತಟ್ಟೆಯನ್ನು ಇಟ್ಟು ಆ ತಟ್ಟೆಗೆ ಅಕ್ಕಿಯನ್ನು ಹಾಕಿ ಹರಡಿ ನಿಮ್ಮ ಬೆರಳಿನ ಸಹಾಯದಿಂದ ಮತ್ತೊಮ್ಮೆ ಆ ಅಕ್ಕಿಯಲ್ಲಿ ಅಷ್ಟದಳ ಪದ್ಮ ರಂಗೋಲಿಯನ್ನು ಬರೆದು ಆ ರಂಗೋಲಿಗೆ ಅರಿಶಿನ ಕುಂಕುಮ ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಕಳಸವನ್ನು ಸ್ಥಾಪನೆ ಮಾಡಬೇಕು. ಕಳಸವನ್ನು ಸ್ಥಾಪನೆ ಮಾಡಲು ಒಂದು ಬಿಂದಿಗೆ ಅಥವಾ ಒಂದು ಚೊಂಬನ್ನು ತೆಗೆದುಕೊಳ್ಳಿ. ಬೆಳ್ಳಿ, ತಾಮ್ರ ಅಥವಾ ಹಿತ್ತಾಳೆಯದ್ದೇ ಆಗಿರಬೇಕು. ಯಾವುದೇ ಕಾರಣಕ್ಕೂ ಸ್ಟೀಲ್ ಬಿಂದಿಗೆ ಅಥವಾ ಚೊಂಬನ್ನು ಉಪಯೋಗಿಸಬೇಡಿ. ಆ ಬಿಂದಿಗೆಗೆ ಶುದ್ಧವಾದ ನೀರನ್ನು ಹಾಕಿ, ಮುಕ್ಕಾಲು ಭಾಗದಷ್ಟು ಶುದ್ಧವಾದ ನೀರನ್ನು ಹಾಕಿ ಆ ಅಕ್ಕಿಯ ಮೇಲಿಟ್ಟು ಶುದ್ಧವಾದ ನೀರಿಗೆ ಸ್ವಲ್ಪ ಅರಿಶಿನ ಕುಂಕುಮ ಹಾಗೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ, ಹಾಗೆ ಒಂದು ನಾಣ್ಯವನ್ನು ಹಾಕಿ ಚೊಂಬಿನ ಬಿಂದಿಗೆಯ ಬಾಯಿಗೆ ಒಂದು ತೆಂಗಿನಕಾಯಿಯನ್ನು ಇಡಬೇಕು. ತೆಂಗಿನಕಾಯಿಗೆ ಅರಿಶಿನ ಮತ್ತು ಕುಂಕುಮದಿಂದ ಅಲಂಕಾರ ಮಾಡಿ ಚೆನ್ನಾಗಿರ್ತಕ್ಕಂಥ ತೆಂಗಿನಕಾಯಿಯನ್ನು ತೆಗೆದುಕೊಂಡು, ತುಂಬ ನೀರಿರಬೇಕು ಅದರಲ್ಲಿ, ಆ ನೀರಿರ್ತಕ್ಕಂಥ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅದಕ್ಕೆ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿ ಚೊಂಬಿನ ಬಾಯಿಗೆ ಇಡಿ. ಹಾಗೆ 5 ವೀಳ್ಯದೆಲೆ ಅಥವಾ 5 ಮಾವಿನ ಎಲೆಯನ್ನು ಚೊಂಬಿನ ಬಾಯಿಯ ಸುತ್ತಲೂ ಇಟ್ಟು ಅದರ ಮಧ್ಯಭಾಗದಲ್ಲಿ ತೆಂಗಿನಕಾಯಿಯನ್ನು ಜುಟ್ಟು ಮೇಲ್ಬರುವ ಹಾಗೆ ಕಳಸವನ್ನು ಸ್ಥಾಪನೆ ಮಾಡಿ. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಸವನ್ನು ಸ್ಥಾಪನೆ ಮಾಡುವಾಗ ಕಳಸಕ್ಕೆ ಮಂಗಳಕರವಾದ ವಸ್ತು ಎಂದು ಬೇರೆ ಬೇರೆ ವಸ್ತುಗಳನ್ನು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ವಸ್ತುಗಳನ್ನು ಕಳಸಕ್ಕೆ ಹಾಕ್ತೀವಿ. ಈ ಕಳಸಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಒಂದು ನಾಣ್ಯವನ್ನು ಹಾಕಿದ್ರೆ ಸಾಕು. ಏಕೆಂದರೆ ನಾವು 9 ದಿನಗಳ ಕಾಲ ಅದೇ ಕಳಸವನ್ನು ಪೂಜೆ ಮಾಡೋದ್ರಿಂದ ಅದೆಲ್ಲ ಕೊಳೆತೋಗೋ ಚಾನ್ಸಸ್ ಇರುತ್ತೆ. ಆದ್ದರಿಂದ ಅರಿಶಿನ, ಕುಂಕುಮ, ಸ್ವಲ್ಪ ಅಕ್ಷತೆ ಹಾಗೆ ಒಂದು ನಾಣ್ಯವನ್ನು ಹಾಕಿ ನೀವು ಕಳಸವನ್ನು ಸ್ಥಾಪನೆ ಮಾಡಿದ್ರೆ ಸಾಕು. ಇನ್ನು ನವರಾತ್ರಿ ಕಳಸವನ್ನು ಸ್ಥಾಪನೆ ಮಾಡುವಾಗ ನೀವು ಮಾವಿನ ಎಲೆಯ ಜೊತೆಗೆ ಬೇವಿನ ಎಲೆಯನ್ನು ಸಹ ಇಟ್ಟು ನೀವು ಕಳಸವನ್ನು ಸ್ಥಾಪನೆ ಮಾಡ್ಬೋದು. ಬೇವಿನ ಎಲೆ ಸಿಗೋದಾದರೆ ಕಳಸಕ್ಕೆ ಬೇವಿನ ಎಲೆಯನ್ನು ಕೂಡ ಇಟ್ಟು ಮಾವಿನ ಎಲೆ ಜೊತೆಗೆ ಸ್ವಲ್ಪ ಬೇವಿನ ಎಲೆಯನ್ನು ಇಟ್ಟು ಕೂಡ ನೀವು ಸ್ಥಾಪನೆ ಮಾಡ್ಬೋದು. ನಂತರ ಕಳಸಕ್ಕೆ ಮಾಂಗಲ್ಯವನ್ನು ಹಾಕಬೇಕು. ನಿಮ್ಮ ಮನೆಯಲ್ಲಿ ಚಿನ್ನದ ಮಾಂಗಲ್ಯವಿದ್ದರೆ ಮಾಂಗಲ್ಯವನ್ನು ಹಾಕಿ, ಮಾಂಗಲ್ಯ ಇಲ್ಲ ಎನ್ನುವವರು ಅರಿಶಿನದ ಕೊಂಬಿನಿಂದ ಮಾಂಗಲ್ಯವನ್ನು ಸಿದ್ಧಪಡಿಸಿಕೊಂಡು ಅರಿಶಿನದ ಕೊಂಬಿನಿಂದ ಮಾಡಿರುವ ಮಾಂಗಲ್ಯವನ್ನು ಕೂಡ ನೀವು ಕಳಸಕ್ಕೆ ಕಟ್ಟಬಹುದು. ಇದು ತುಂಬ ಶ್ರೇಷ್ಠವಾದದ್ದು. ನಂತರ 2 ದೀಪವನ್ನು ಹಚ್ಚಿ, ಹಾಗೆ ಅಖಂಡ ದೀಪವನ್ನು ಹಚ್ಚುವುದಾದರೆ ಅಖಂಡ ದೀಪವನ್ನು ಕಳಸದ ಬಲಭಾಗದಲ್ಲಿ ಹಚ್ಚಿಡಿ. ಹಾಗೆ ಕಳಸಕ್ಕೆ ಹೂಗಳಿಂದ ಅಲಂಕಾರ ಮಾಡಿ ಗೆಜ್ಜೆ ವಸ್ತ್ರವನ್ನು ಅರ್ಪಿಸಿ, ಹಾಗೆ ನಿಮ್ಮ ಮನೆಯಲ್ಲಿ ಗಣೇಶನ ವಿಗ್ರಹ ಅಥವಾ ಫೋಟೋ ಇದ್ದರೆ ಅದನ್ನು ಕೂಡ ಸ್ಥಾಪನೆ ಮಾಡಿ. ಮೊದಲು ಗಣೇಶನಿಗೆ ಪೂಜೆ ಮಾಡಿ ನಂತರ ಕಳಸಕ್ಕೆ ಪೂಜೆ ಮಾಡಿ. 9 ದಿನಗಳ ಕಾಲ 9 ದಿನವೂ ಕೂಡ ನೀವು ಒಂದೊಂದು ನೈವೇದ್ಯವನ್ನು ಮಾಡಿ ದೇವಿಗೆ ಅರ್ಪಿಸಬೇಕು. ಯಾವ ದೇವಿಗೆ ಯಾವ ನೈವೇದ್ಯವಿಷ್ಟನೋ ಆ ನೈವೇದ್ಯವನ್ನು ನೀವು ತಯಾರಿಸಿ ದೇವಿಗೆ ಅರ್ಪಿಸಿ. ಹಾಗೆ ಯಾವ ಹೂಗಳು ಇಷ್ಟನೋ ಆ ಹೂವನ್ನು ದೇವಿಗೆ ಅರ್ಪಿಸಿ. ಹಾಗೆ ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು, ತಾಂಬೂಲವನ್ನು ಅರ್ಪಿಸಿ. ಹಣ್ಣುಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಇಡಿ. ಹಾಗೆ ಒಂದು ತಟ್ಟೆಯಲ್ಲಿ ಮಡಿಲಕ್ಕಿಯನ್ನು ಸಹ ಇಡಿ. ಮಡಿಲಕ್ಕಿಗೆ ಒಂದು ತಟ್ಟೆಯನ್ನು ತೆಗೆದುಕೊಳ್ಳಿ. ಒಂದು ತಟ್ಟೆಗೆ ಅಕ್ಕಿ, ಒಂದು ಅಚ್ಚು ಬೆಲ್ಲ, ಹಾಗೆ ಕೊಬ್ಬರಿ, ಬ್ಲೌಸ್ ಪೀಸು, ಬಳೆ, ಅರಿಶಿನ, ಕುಂಕುಮ, ಹೂವು, ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು ಇದನ್ನೆಲ್ಲ ಒಂದು ತಟ್ಟೆಯಲ್ಲಿ ಜೋಡಿಸಿ ಮಡಿಲಕ್ಕಿಯನ್ನು ಕಳಸದ ಮುಂಭಾಗದಲ್ಲಿ ಇಡಿ. 9 ದಿನಗಳ ಕಾಲ ಯಾವುದೇ ಕಾರಣಕ್ಕೂ ಕಳಸವನ್ನು ಅಲುಗಾಡಿಸಬಾರದು. ನೀವು ಪ್ರತಿದಿನವೂ ಹೂವನ್ನು ತೆಗೆದು ಹೂವನ್ನು ಚೇಂಜ್ ಮಾಡಿ ಯಾವ ಹೂವು ಇಷ್ಟನೋ ಆ ದೇವಿಗೆ ಆ ಹೂವನ್ನು ಅರ್ಪಿಸಿ ನೈವೇದ್ಯವನ್ನು ಅರ್ಪಿಸಿ ಪೂಜೆ ಮಾಡಬೇಕು. ಜೊತೆಗೆ ಅಖಂಡ ದೀಪವನ್ನು ಸಹ ಯಾವುದೇ ಕಾರಣಕ್ಕೂ ಅಲುಗಾಡಿಸುವುದಾಗಲಿ ಕದಲಿಸುವುದಾಗಲಿ ಮಾಡಬಾರದು. 9 ದಿನಗಳ ಕಾಲ ಅಖಂಡ ದೀಪವು ಉರಿಯುವ ಹಾಗೆ ನೋಡಿಕೊಳ್ಳಿ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನವರಾತ್ರಿಯ ಘಟಸ್ಥಾಪನೆ ಅಥವಾ ಕಳಸ ಸ್ಥಾಪನೆಯನ್ನು ಹೇಗೆ ಮಾಡಬೇಕು ಎಂಬ ಮಾಹಿತಿಯನ್ನು ತಿಳಿಸಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಯಾವ ದಿನ ಯಾವ ದೇವಿಯನ್ನು ಪೂಜಿಸಬೇಕು, ಯಾವ ನೈವೇದ್ಯವನ್ನು ದೇವಿಗೆ ಅರ್ಪಿಸಬೇಕು, ಹಾಗೆ ಯಾವ ಹೂಗಳಿಂದ ಅಲಂಕಾರ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಸರ್ವೇ ಜನ ಸುಖಿನೋ ಭವಂತು.